ಮಾತಾಡಿ.
ನೀವು ನೀನು ಮಾತಾಡ್ಬೇಕನ್ನ. ನಾವು ಕಷ್ಟ ಬಿದ್ದು ಗೇಯ್ತಾವಿ, ಕೂಲಿ 250 ರೂಪಾಯಿ. ನಾವು ಗೇದ್ರು ಉಂಟು, ಗೇಯ್ದರಿಲ್ಲ. ನಮ್ಮ ಇಷ್ಟ ಬಂದವ್ರಿಗೆ, ನಮ್ಮ ಪ್ರೀತಿ ಬಂದವ್ರಿಗೆ ಎಲೆಕ್ಷನ್ ಹಾಕ್ತೀವಿ. ಅವ್ರು ನಮ್ಗೆ ಏನಾರ ಕೊಟ್ರೆ ಈಸ್ಕೊತೀವಿ, ಕೊಡ್ಲಿಲ್ಲ ಅಂದ್ರೆ ಕೂಲಿಗೆ ಗೇಯ್ತೀವಿ ಅಷ್ಟೇ.
ಅಲ್ಲ,
ಕೂಲಿಗಾರರು ನಾವು. ಕೂಲಿಗೆ ಆದ್ರೆ ಉಂಟು, ಕೂಲಿಗೆ ಇದ್ರೆ ಇಲ್ಲ ನಮಗೆ.
ಈ ಸತಿ ನಿಖಿಲ್ ಅವ್ರು ನಿಂತಿದ್ದಾರೆ. ಈ ಕಡೆ
ನೀವು ಕುಮಾರಸ್ವಾಮಿ ಅವ್ರ ಮಗ ನಿಂತವ್ರೆ, ನಾವು ಓಟ್ ಹಾಕ್ಬೇಕು, ಹಾಕ್ತೀವಿ. ಅವ್ರಿಗೆ ನಮ್ಗೇನು ಸಹಾಯ ಮಾಡಬೇಕು ಮಾಡಲಿ.
ಅವಾಗ CP Yogesh ಅವರು,
CP Yogesh ನಮಗೆ ಇಲ್ಲ, ಏನೂ ಇಲ್ಲ.
ನಿಖಿಲ್ ಕುಮಾರಸ್ವಾಮಿ ಏನೇನ್ ಮಾಡಿದ್ದಾರೆ ಅವರು ನಿಮ್ಗೆ?
ಅವ್ರು ನಮಗೆ ಏನು ಅಂದರೆ ಹಿಂಗೆ ಕೂಲಿಗೆ ಓಡ್ತಾವ್ರೆ, ನಮಗೆ ಕೆರೆಗೊಳಗೆಲ್ಲ ನೀರು ಬಿಟ್ಟವ್ರೆ, ನೀರು ಬರ್ತದೆ, ಗದ್ದೆ ಬೆಳೀತಾವ್ರೆ, ರಾಗಿ ಬೆಳೀತಾವ್ರೆ.
ಹಾ. ಹ್ಮ್.
ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಹಾಕೋದು ಯೋಗೇಶನ್ಗೆ.
ನಿಖಿಲ್ ಅಂದ್ಬಿಟ್ಟು ಯೋಗೇಶ್ ಅಂತೀರಾ ನೀವು?
ಇವತ್ತು ತುಂಬಿದೆ ಕೆರೆ ನೋಡಿ, ಕೆರೆ ನಮ್ಮ ಕೆರೆ ಇವತ್ತು ತುಂಬಿದೆ. ಇವತ್ತು ನನಗೆ ಸ್ವಲ್ಪ ಹೆಚ್ಚು ಕಡಿಮೆ ನಾನು 200 ತೆಂಗಿನ ಮರ ಇದ್ದು, ಅದರಲ್ಲಿ 70-80 ಒಣಗೇ ಹೋಗಿದ್ದು. ಇವ್ರು ನೀರು ಬಿಟ್ಟಿಲ್ಲ ಅಂದಿದ್ರೆ ನಮ್ಮ ಬೋರೇ ಓಡ್ತಿರ್ಲಿಲ್ಲ. ಈಗ ನಾವು ಒಂದು 3,000 4,000 ಕಾಯಿ ಕಡ್ಕೋತೀವಿ ನೋಡಿ. ಅಲ್ಲಿ ಸ್ವಲ್ಪ ನೋಡ್ಕೊಳ್ಳಿ, ಈ ಥರ ಇದನ್ನು ತೆಗೀರಿ. ಇದು ಮೆಣಸಿಗೆ ಬೆಳೆದಿದ್ದೀವಿ. ಇದು ಈಗ ನೀರಿಲ್ಲ ಅಂದರೆ ಈ ಮೆಣಸಿಗೆ ಬೆಳೀಕಾಗ್ತಿರ್ಲಿಲ್ಲ
ಹ್ಮ್.
ನೋಡಿ. ಇಲ್ಲಿ ಚೀಲ ಇದೆ, ವ್ಯವಸಾಯ ಮಾಡಿದ್ದೀವಿ.
ಹ್ಮ್. ಹ್ಮ್.
ಈಗ ಅವ್ರು ನೀರಿಲ್ಲ ಅಂದರೆ ಏನು ಮಾಡೋದು? ಯೋಗೇಶ್ವರು ತುಂಬ ಹತ್ರಕ್ಕೆ ಸಿಗ್ತಾರೆ, ಜನಕ್ಕೆ ಸ್ಪಂದನೆ ಮಾಡ್ತಾರೆ.
ಹ್ಮ್.
ಆ ರೀತಿ ನೋಡಿ, ಇಲ್ಲಿ ಮೆಣಸಿಗೆ ನೋಡಿ, ಇಲ್ಲಿ ಅದೇ ನೋಡಿ, ಇಲ್ಲಿ ಆಟ ಹಾಕಿದ್ನಿ. ಯಾರು 30 ಆಲಿ, 35 ಆಲಿ, 40 ಆಲಿ ನಮ್ಗೆ ತುಂಬ ಅಭಿವೃದ್ಧಿ ಹತ್ರ ಯೋಗೇಶ್ವರು ತಗೊಂಡೋಗ್ಬಿಟ್ಟಿದ್ದಾರೆ ನಮ್ಗೆ.
Thank you.
ಅಲ್ಲಿ ಚನ್ನಪಟ್ಟಣದಲ್ಲಿ ಒಂದಲ್ಲ, ಬಸ್ ಸ್ಟ್ಯಾಂಡ್ ಇರ್ಬೋದು, ಕೋರ್ಟ್ ಇರ್ಬೋದು, ಮೇಲ್ಸೇತುವೆಗಳಿರ್ಬೋದು.
Thanks sir. ಹಾಂ.
ಈಗ ನೋಡಿ ಇಲ್ಲಿ ಕಂಟ್ರಿ ಇದು ಮಾಡಿಸಿದಾರಲ್ಲ, ಇದು ಇಲ್ಲೇ ನೋಡಿ, ಅದನ್ನು ತೆಗೀರಿ ಪೂರ್ತಿ, ಅದು ಯೋಗೇಶ್ವರದೇ.
ಇವಾಗ ಅವರು ಪಕ್ಷ ಚೇಂಜ್ ಮಾಡಿದ್ದಾರೆ, ಸೊ ಅದ್ರ ಬಗ್ಗೆ ನಿಮಗೆ?
ಯಾವುದು ತೊಂದರೆ ಏನಿಲ್ಲ, ನಮ್ಗೆ ಯೋಗೇಶ್ವರ್ ಬೇಕು, ನಮ್ಗೆ ಅಭಿವೃದ್ಧಿ ಮಾಡಬೇಕು.
ಓಕೆ.
ಆ ರೀತಿ ನೋಡಿದ್ರೆ ಕುಮಾರಸ್ವಾಮಿನೂ ಪಕ್ಷ ಚೇಂಜ್ ಮಾಡಿದ್ದಾರೆ. ಯೋಗೇಶ್ವರ್ ಒಬ್ಬರೇ ಮಾಡಲಿಲ್ಲ, ಇವರು ಕಾಂಗ್ರೆಸ್ ಜೊತೆಲೂ ಮಿಂಗಲ್ಲಾಗಿ ಸರ್ಕಾರ ಮಾಡಿದ್ದಾರೆ, BJP ಜೊತೆಲೂ ಮಾಡಿದ್ದಾರೆ. ಈ ಯೋಗೇಶ್ವರ್ ತಪ್ಪು ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಅದೇ.
ಈಗ ಕುಮಾರಸ್ವಾಮಿ ನೇರ ನೇರ ಮಾಡಿ ಅದೇ ಒಂದರಲ್ಲೇ ಬಂದ್ಬಿಟ್ಟಿದ್ರೆ ನೀವು ಅದನ್ನು ಕೇಳ್ಬೋದು.
ಹ್ಮ್.
ಬಟ್ ಅವರು ಮಾಡಿದಾರಲ್ಲ, ಅದ್ರಲ್ಲಿ ಯೋಗೇಶ್ ಮಾಡೋದು ತಪ್ಪೇನಿಲ್ವಲ್ಲ.
ಹ್ಮ್. ಹ್ಮ್.
ಅವರು ಅವ್ರಿಗೋಸ್ಕರ ಏನು 20% ಅವ್ರಿಗೋಸ್ಕರ ಇರ್ಬೋದು, ಬಟ್ 80% ಜನಕ್ಕೋಸ್ಕರ ಮಾಡಿಕೊಡ್ತಾರೆ. ಪ್ರತಿದಿನ ಜನಕ್ಕೆ ಸ್ಪಂದನೆ ಮಾಡ್ತಾರೆ. ನಾವು ಕುಮಾರಸ್ವಾಮಿನ ನೇರವಾಗಿ ಫೈಟ್ ಮಾಡೋಕ್ಕಾಗೋದಿಲ್ಲ, ಇಲ್ಲಿ ಹೋಗಿ ಯಾರೋ ಒಬ್ಬ ಲೀಡ್ರ್ ಮುಖೇನ ಹೋಗಬೇಕು. ಬಟ್ ಒಬ್ಬ ಪ್ರತಿ ಮನೆ ಸದಸ್ಯನೂ ಯೋಗೇಶ್ವರನ ಭೇಟಿ ಮಾಡ್ಬೋದು. ಇಲ್ಲ ಚಕ್ಕೆರೆ ಸಿಗ್ತಾರೆ, ಇಲ್ಲ ಚನ್ನಪಟ್ಟಣದಲ್ಲಿ ಸಿಗ್ತಾರೆ, ಇಲ್ಲ ನಿಗದಿ ಮಾಡಿರ್ತಾರೆ ಇಂಥ ದಿವಸ ಬನ್ನಿ ಅಂತ. ಆ ದಿನ ಎಲ್ಲ ಭೇಟಿ ಯೋಗೇಶ್ವರನ್ ಮಾಡ್ಬೋದು.
ಹ್ಮ್.
ಮತ್ತು ಇನ್ನೂ ಅವ್ರ ತಲೆಯಲ್ಲಿ ಇನ್ನೂ ಬೇಕಾದಷ್ಟಿದೆ. ಏನು ಈಗ ಏತ ನೀರಾವರಿಲಿ ಪಂಪಲ್ಲಿ ಹೆಂಗೆ ಡಂಪ್ ಮಾಡಿದಾರೋ ಆ ನೀರನ್ನ ಹಂಗೆ ಹರಿಯುವಂಥ ಕೆಲಸನೂ ಮಾಡಬೇಕು. ಇದು ಶಾಶ್ವತ ನೀರಾವರಿ ಅಲ್ಲ. ನಾವು ಇನ್ನೂ ಸರ್ಕಾರ ಅಂದರೆ ಒತ್ತು ಕೊಟ್ಟರೆ ಒಂದು ಯಾವುದೋ ಒಂದು ನಾಲೆ ಮುಖೇನ ಈ ನೀರನ್ನ ಹರಿ ನೀರಾವರಿ ಮಾಡಬೇಕು ಅಂತ ಅವ್ರ ತಲೆಯಲ್ಲಿದೆ. ಸೊ ನಾವೆಲ್ಲ ಅವ್ರಿಗೆ ಬೆಂಬಲ ಕೊಟ್ಟರೆ ಅದನ್ನು ಮಾಡ್ತಾರೆ. ನಾವು ದೇವೇಗೌಡರ ಕುಟುಂಬಕ್ಕೆ ಪ್ರಧಾನಿ ಮಾಡಿದ್ದೀವಿ, ಮುಖ್ಯಮಂತ್ರಿ ಮಾಡಿದ್ದೀವಿ, MP ಮಾಡಿದ್ದೀವಿ. ಬಟ್ ಈ ಅಭಿವೃದ್ಧಿ ಕೆಲಸ ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ. ಮಾಡಿರ್ಬೋದು, ಬಟ್ ಈ ಇವತ್ತು ಹಳ್ಳಿ ಜನಕ್ಕೆ ತಲುಪಿಲ್ಲ. ಇಲ್ಲಿ ಇದು ಪ್ರತಿಯೊಬ್ಬ ಈಗ ನಮ್ಮೂರಲ್ಲಿ ಏನು 450 ಕುಟುಂಬ ಇದೆ, ಅವ್ರ ಕೊಡುಗೆ 450 ಕುಟುಂಬಕ್ಕೂ ಸಿಗುತ್ತೆ. ಅದು ದಳ ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಈ ಯೋಜನೆನ JDSನವರಲ್ಲಿ ಅವ್ರದ್ದು ತರೋಕ್ಕಾಗಲಿಲ್ಲ. ಬಟ್ ಇವರು ಅದನ್ನು ಮಾಡಿದ್ದಾರೆ.
ಅಲ್ವಾ? Thanks. ಯಾರಿಗೆ ವೋಟ್ ಹಾಕ್ತಾ ಇದ್ದೀರಾ?
ನಾವು ಕಾಂಗ್ರೆಸ್ ವೋಟ್ ಹಾಕ್ತೀವಿ.
ಏನಕ್ಕೆ?
ಏನಕ್ಕೆ ಅಂದ್ರೆ ಏನು ಜನಪ್ರಿಯ ಅಭಿಪ್ರಾಯ, DK Shivakumar ಈ ಕಡೆ ಇದು ಮಾಡ್ತಾವ್ರೆ, ಯೋಗೇಶ್ ಕಡೆ ಇದು ಮಾಡಿ ಬೆಂಬಲ ಸೂಚಿಸ್ತಾವ್ರೆ. ಎಲ್ಲ ಕಾಂಗ್ರೆಸ್ಸಲ್ಲಿ ಸಂಸ್ಥೆಗಳಿಂದ ಎಲ್ಲ 2-2 ಸಾವಿರ ಬರ್ತದೆ ಹೆಂಗಸ್ರುಗಳ್ಗೆ, 5 ಗ್ಯಾರಂಟಿಗಳು ಕೊಟ್ಟವ್ರೆ, ಎಲ್ಲ ಬರ್ತದೆ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ.
ಹಾಗಾದ್ರೆ JDS ಅವರು ಏನು ಮಾಡಿಲ್ಲ ಅಂತ ಹೇಳ್ತಾರೆ.
JDSನವ್ರು ಏನು ಮಾಡಲಿಲ್ಲ ನಮ್ಮೂರ್ಗೆ, ಏನು ಯಾವ
ಯೋಗೇಶ್ವರು ನಮ್ಮ ತಾಲೂಕು, ನಮ್ಮ ಅದಕ್ಕೆ
ಇದಕ್ಕೆ ಏನು ಮಾಡಿಲ್ಲ.
ಅಲ್ಲ, ಕುಮಾರಣ್ಣ ನೀರಾವರಿ ಅವೆಲ್ಲ ಮಾಡಿದ್ರ.
ಕುಮಾರಣ್ಣ ಮಾಡಲಿ, ಯೋಗೇಶ ಮಾಡಿದ್ರು.
ಕುಮಾರಣ್ಣ ಏನ್ ಮಾಡಿದಾರ ನಮ್ಗೆ?
ಕುಮಾರಣ್ಣ ಏನು ಮಾಡಿಕೊಟ್ಟ?
ಕುಮಾರಣ್ಣ ಏನು ಮಾಡಿಲ್ಲ. ಎಲೆಕ್ಷನ್
ಕುಮಾರಣ್ಣ ನಮ್ಗೆ ಏನು ಮಾಡಿಲ್ಲ.
ಕುಮಾರಣ್ಣ ಅವರಪ್ಪ ಕಟ್ಕೊಟ್ಟ ಡ್ಯಾಮು, ಪೈಪ್ ಲೈನ್
ಬಂದೋಯ್ತಾರೆ ಅಷ್ಟೇ.
ಅವ್ರು ಡ್ಯಾಮ್ ಕಟ್ಟಿದ್ರು, ಅವ್ರ ಅಪ್ಪ
ಮಾಡಿಸ್ತಾರೆ ಅವರು
ಹಾ,
ಇದ್ದಾಗ ಕಟ್ಟಿದ್ರು ಡ್ಯಾಮ. ಇವ್ರು ಕುಮಾರಣ್ಣನ್ಗೂ ಬಂದ್ಮೇಲೆ ಏನ್ ಮಾಡಿದಾರೆ? ನಮ್ ಚನ್ನಪಟ್ಟಣ ತಾಲೂಕ್ ಏನು ಮಾಡ್ಲಿಲ್ಲ ಕುಮಾರಣ್ಣ.
ಎಲೆಕ್ಷನ್ ಬಂದಿದ್ದಾರೆ ಅಷ್ಟೇ.
ಅಷ್ಟೇ. ಈಗೆಲ್ಲ ಅವರು ಇರ್ತಾರೆ, ಹಿಂಗೆ ತೋರಿಸ್ಬಿಟ್ಟು ಹೋಯ್ತಾರೆ ಮಕವ.
ಯೋಗೇಶ ನಮ್ಮೂರವ್ನು, ನಮ್ಮ ಅಕ್ಕಪಕ್ಕದವ್ರು, ಅವರು ನಮ್ಮ ಅಕ್ಕಪಕ್ಕದ ಊರವರು, ನಮ್ಮ ಕಂಡ ಜನ, ಅವರು ನಮ್ಗೆ ಬೇಕಾದವರು. ನಾವು ಅವ್ರಿಗೆ ಓಟ್ ಹಾಕೋದು, ಯೋಗೇಶನ್ಗೆ ಓಟ್ ಹಾಕೋದು ನಾವು, ಅವ್ರಿಗೆ ಹಾಕೋದು ನಾವು.
ಊರಿನ ನೀರಾವರಿ ಅಥವಾ ಕೆರೆಗಳು
ಯೋಗೇಶ್ ಅವರೇ ನೀರು ತಂದವರು, ನಮಗೆ ನೀರು ಕೊಟ್ಟವರು. ಈಗ ನಾವು ಅವರಿಂದ ಎಷ್ಟು ಜನ ಬದುಕ್ತವ್ರೆ, ದನ ಎಮ್ಮೆ ಕರ ಜನ ಎಲ್ಲ ಜಮೀನುಗಳು ಸಂತೃಷ್ಟಿ ಅವರಿಂದ ನಮ್ಗೀಗ ಸಂತೃಷ್ಟಿ, ಕೂಲಿ ಸಿಗ್ತದೆ ನಮಗೆ, ಎಳ್ನೀರು ಸಿಗ್ತವೆ, ಕಾಯಿ ಸಿಗ್ತವೆ, ಮರದಡಿಗೆ ಹೋದ್ರೆ ನಮ್ಗೆ ಸೌದೆ ಸಿಗ್ತದೆ.
ಜಮೀನುಗಳು.
ಅವರಿಂದ ನಾವು ಬದುಕ್ತಾವಿ, ಅವರಿಂದ ನಾವು ಬದುಕ್ತಾವಿ ಕಣಪ್ಪ. ನಮ್ಮ ಯೋಗೇಶ್ನಿಂದ ನಾವು ಅವ್ರಿಗೆ ಓಟ್ ಹಾಕೋದು.
ಇವಾಗ ಪಕ್ಷ ಚೇಂಜ್ ಮಾಡಿದ್ದಾರೆ,
ಹೆಂಗೆ
ಅಲ್ಲ, ಬಿಜೆಪಿಲಿ ಇದ್ದವರು ಕಾಂಗ್ರೆಸ್ ಹೋಗಿದ್ದಾರೆ.
ಅದು ಒಳ್ಳೇದ?
ಅವರು ಪಕ್ಷ, ಅವರು ಇತ್ತಗೆ ಹೋಲಿ ಅತ್ತಗೆ ಹೋಲಿ, ನಮ್ಮ ಕಡೆಯವ್ರಲ್ವಿ ಯೋಗೇಶ, ನಮ್ಮೂರವರು, ನಮ್ಮ ಅಕ್ಕಪಕ್ಕದವರು, ನಮ್ಗೆ ಅವರಿಂದ ನಮ್ಗೆ ಸಹಕಾರ ಆಗದೆ. ಕುಮಾರಸ್ವಾಮಿ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ಏನಪ್ಪ ಮಾಡಿದರು? ಏನು ಮಾಡಲಿಲ್ಲ ಅವ್ರು ನಮಗೆ. ನಾವು ಅವ್ರಿಗೆ ಹಾಕೋದಿಲ್ಲ, ನಾವು ಯೋಗಿಗೆ ಹಾಕೋದು.
ಓಕೆ ಅಕ್ಕ, ಇವಾಗ ಚುನಾವಣೆ ನಡೀತಿದೆ. ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ, ಈ ಕಡೆ ಯೋಗೇಶ್ವರ್ ಅವರು ನಿಂತಿದ್ದಾರೆ. ಯೋಗೇಶ್ವರ್ ಅವರು ತುಂಬಾ ಸತಿ ಈ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಮತ್ತೆ ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ಸತಿ ಸೋತು ಇವಾಗ ಮೂರನೇ ಸತಿ ಚುನಾವಣೆಗೆ ನಿಂತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ನಿಖಿಲ್ ಕುಮಾರೇ ಬರಬೇಕು ಅಂತ ಅಭಿಪ್ರಾಯ.
ಯಾಕೆ ಅಂತ?
ಯಾಕೆಂದ್ರೆ ಅವ್ರು ಈಗ ಎರಡು ಸಲದಿಂದ ಸೋತವ್ರೆ, ಇವಾಗ ಅವ್ರು ಬರಲೇಬೇಕು, ಗೌಡ್ರು ಇದು ಅಂತ ನಮಗೆ ಒಕ್ಕಲಿಗರಿಗೆ ಅವ್ರು ಬರಲೇಬೇಕು ಅಂತ.
ಈ ಕಡೆ ಯೋಗೇಶ್ವರ್ ಅವ್ರ ಕಡೆಯಿಂದ ನಿಮ್ಗೆ ಏನು ಬೆಂಬಲ ಅಥವಾ ನಿಮ್ಗೆ ಸಹಾಯ ಏನು?
ನಮ್ದು ಬೆಂಬಲ ಅದು ಕೆರೆ ಇರೋರ್ಗೆ ನೀರು ಬಿಟ್ಟವ್ರೆ, ನೀರು ಬಿಟ್ರು ಅವರು ಮಾಡೋರು, ನಾವೇನು ಬಿಡ್ಲಿಲ್ಲ ಅಂತ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ನಮಗೆ ನಿಖಿಲ್ ಕುಮಾರಸ್ವಾಮಿ ಬರಬೇಕು. ನಮ್ಮದು ಆಗಿನಿಂದನೂ ಅದೇ ಪಕ್ಷ, ಅದೇ ಇದು, ಅದೇ.
ಇವಾಗ ಬೇರೆ ಇವಾಗ ಯೋಗೇಶ್ವರ್ ಅವರು ತುಂಬಾ ಕಷ್ಟಪಡ್ತಿದ್ದಾರೆ. ಅಂದ್ರೆ ಒಂದ್ ಎರಡ್ ಸತಿ ಅವರು ನೀರಾವರಿ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅಂತ 250 ಕೋಟಿ ಏನೋ ತಂದು ಸದಾನಂದ ಗೌಡ್ರು CM ಆಗಿದ್ದ ಕಾಲದಲ್ಲಿ.
ಏನೇ ಇವಾಗ ತಪ್ಪಲ್ವೇ? ಇವಾಗ ಇದರಿಂದ ಅದಕ್ಕೆ ಅಂತ ಅಂದ್ಬಿಟ್ಟು ಎರಡೂನು ಇವಾಗ ಮಿತ್ರ ಸರ್ಕಾರ ಆಗಿ ನಿಂತು ಮಾಡಿ ಇವಾಗ ಮತ್ತೆ ತಿರ್ಗಾ ಅದಕ್ಕೆ ಹೋದಾಗ ತಪ್ಪಾಗಲ್ವೇ ಅದು? ಇದರಲ್ಲೇ ನಿಂತು ಇದರಲ್ಲೇ ಮಾಡಿದರೆ ಎಲ್ಲರೂ ಸಪೋರ್ಟು ಅದಕ್ಕೆ ಸಿಗ್ತೈತೆ, ಸಿಗ್ತೇನೆ. ಈಗ ಯಾರ್ದು ತಪ್ಪು? ಅವ್ರದ್ದೇ ತಾನೇ ತಪ್ಪು.
ಇವಾಗ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗಿದ್ದೇ ತಪ್ಪು ಅಂತೀರಿ.
ತಪ್ಪು ಈಗ ಇದ್ರೆ ಈಗ ಇವು ನಾವೇ ಹೆಂಗೆ ಹೋದ್ಸಲ ಬೆಂಬಲ ಕೊಟ್ಟು ಹಂಗೆ ಅವರು ಬೆಂಬಲ ಕೊಡ್ಬೇಕಿತ್ತು ಈ ಸಲನೂ. ಈಗ ಬೆಂಬಲ ಕೊಟ್ಟಿದ್ರೆ ನಾವೇನು ಆ ಪಕ್ಷ ಈ ಪಕ್ಷ, ಈಗ ಮಂಜುನಾಥ್ ಸರ್ ಗೆಲ್ಲಿಸ್ಬೇಕು ಅಂತ ಗೆಲ್ಲಿಸ್ತಿಲ್ವಿ, ಆ ಪಕ್ಷ ಅಂದಿಲ್ಲ ಈ ಪಕ್ಷ ಅಂದಿಲ್ಲ. ಪಕ್ಷ ಅಂತ ಅಂದಮೇಲೆ ಅದು ಮೈತ್ರಿ ಸರ್ಕಾರ ಮಾಡಿದ್ರು ಅಂದಮೇಲೆ ಹಂಗೆ ಇದ್ದು ಹಂಗೆ ಮಾಡಬೇಕಿತ್ತು. ಅವಾಗೆಲ್ಲ ಕಾಂಗ್ರೆಸ್ ಸರ್ಕಾರನ ಬೈದು ಆಡಿ ಮಾಡಿಬಿಟ್ಟು ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಹೋದ್ರು. ನಾವು ಹಂಗಲ್ಲ, ನಾವು ಇಷ್ಟು ಉದ್ದುದ್ರಿಂದನೂ JDSಸೇ JDS
ಆಯ್ತು, thank you.
ಅಷ್ಟೇ.
ಸರ್, ನಾವು ಯೋಗೇಶ್ಗೆ ಓಟ್ ಹಾಕೋದು.
ಹಾಂ. ಏನಕ್ಕೆ?
ಏನಕ್ಕೆ ಅಂತ ಅಂದರೆ ನಮ್ಮ ಕೆರೆಗಳ್ಗೆ ನೀರು ಕೊಟ್ಟವ್ರೆ, ನಮ್ಮ ತೆಂಗು ಸಸಿ ಎಲ್ಲ ಒಣಗೋಗಿದ್ದು, ಅವ್ರು ನೀರು ಕೊಟ್ಟ ಮೇಲೆ ಬೋರ್ ಓಡ್ತಾ ಇದೆ.
ಹಾಂ. ಹಾಂ. ಹಾಂ.
ಅವರಿಂದ ಒಂದು 4 ಕಾಸು ಸಂಪಾದನೆ ಮಾಡ್ತಾಯಿದ್ದೀನಿ, ಎಳ್ನೀರು ಕುಡಿಸ್ತಾ ಇದ್ದೀನಿ, ದುಡ್ಡು ಸಂಪಾದನೆ ಆಗ್ತಾಯಿದೆ. ಅವ್ರನ್ನ ಬಿಟ್ಟು ಇನ್ಯಾರಿಗೆ ಮಾಡುವ?
JDS ಅವ್ರು ಏನು ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
JDS ಅವರು ಮಾಡವ್ರೆ, ಅವರೇನಿಲ್ಲ ಅಂತ ಹೇಳೋದಿಲ್ಲ, ಅವರು ಮಾಡವ್ರೆ. ಆದರೆ ನಾವು ಯೋಗೇಶ್ ಫಾಲೋವರ್ಸು.
ಆದ್ರೆ ಪಕ್ಷ ಬದಲಾಯಿಸ್ಬಿಟ್ರಲ್ಲ.
ಬದಲಾಯಿಸ್ಕೊಳ್ಳಿ. ಇವಾಗ ಪಕ್ಷ ಬದಲಾಯಿಸು ಅಂತ ಅಂದ್ಬಿಟ್ಟು ಅವರು ಎಲ್ಲಿ ನಮ್ಮ ಕೆಲಸ ಆಯ್ತದೆ ಅಲ್ಲಿಗೆ ಹೋಯ್ತೀವಿ. ಇವಾಗ ಕಾಂಗ್ರೆಸ್ಗೆ ಹೋಗೋರೆ, ಸರ್ಕಾರ ಐತೆ, ಮುಂದೆ ಏನಾದ್ರು ಫ್ಯೂಚರಲ್ಲಿ ಏನಾದ್ರು ಮಾಡಿಸ್ಬೋದಲ್ಲ.
ಹ್ಞೂ. ಈಗ ಗೆದ್ರೆ ಮಾಡ್ತಾರೆ ಅಂತ ನಿಮಗೆ ಭರವಸೆ ಐತೆ?
ಹಾಂ, ಭರವಸೆ ಐತೆ. ಗೆದ್ದರೆ ನಮ್ಮ ಚನ್ನಪಟ್ಟಣ ತಾಲೂಕು ಅಭಿವೃದ್ಧಿ ಆಗೇ ಆಗುತ್ತೆ.
ಹಾಂ.
ಅಲ್ಲ, ಒಂದ್ 2-3 ವರ್ಷ, 2-3 3-4 ಸತಿ ಗೆದ್ದಿದ್ದಾರೆ ಯೋಗೇಶ್ವರ್ ಅವರು.
ಐದು ಸಾರಿ.
ಹಾ, ಅಷ್ಟ್ ಸತಿ ಗೆದ್ರು ಎಷ್ಟೋ ಕಡೆ ಜಾಸ್ತಿ ಅಭಿವೃದ್ಧಿ ಮಾಡಿಲ್ಲ ಅಂತೆಲ್ಲ ಹೇಳ್ತಾರೆ.
ಇವಾಗ ಕೋಲ್ಟ್ ಆಗಿಲ್ವ ಸರ್? ಹೊಸ್ದಾಗಿ ಕೋಲ್ಟ್ ಆಗೈತೆ, ಮತ್ತು ಬಸ್ ಸ್ಟ್ಯಾಂಡ್ ಆಗೈತೆ, ಅಂಬೇಡ್ಕರ್ ಭವನ ಆಗೈತೆ, ಮತ್ತು ಕೆರೆಗಳಿಗೆಲ್ಲ ನೀರು ತುಂಬಿಸಿದ್ದಾರೆ. ಅದೆಲ್ಲ ಹೆಂಗಾಗೋಯ್ತು ಮತ್ತೆ?
ಅದೆಲ್ಲ ಕುಮಾರಣ್ಣ ಅವರು ಮೊದ್ಲೇ ಮಾಡಿಟ್ಬಿಟ್ಟಿದ್ರು ಅಂತ ಹೇಳ್ತಾರೆ ನೀರಾವರಿಗೆ.
ಇಲ್ಲ ಸರ್, ಇಲ್ಲ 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 ಬಿಡಿ.
ನೀರಾವರಿದು ದೇವೇಗೌಡರು ಕುಮಾರಣ್ಣ ಅವರೇ ಮಾಡಿದ್ದು.
ಸಾರ್, ದೇವೇಗೌಡರು ಬ್ಯಾರೇಜ್ ಮಾಡಿಸಿದ್ರು, ಬ್ಯಾರೇಜ್ಗೆ ಪೂಜೆ ಮಾಡಿದ್ರು, ದೇವೇಗೌಡ ಬ್ಯಾರೇಜ್ ಅಂತ ಅಂದ್ಬಿಟ್ಟು ಮಾಡಿಸಿದ್ರು.
ಆಮೇಲೆ
ನಾನು ಇಲ್ಲ ಅನ್ನೋದಿಲ್ಲ ಅದನ್ನು. ದೇವೇಗೌಡರೇ ಬಂದು ಪೂಜೆ ಮಾಡಿದ್ದು, ಅವ್ರ ಹೆಸರಿಟ್ಟವ್ರೆ ದೇವೇಗೌಡ ಬ್ಯಾರೇಜ್ ಅಂತ ಅಂದ್ಬಿಟ್ಟು, ಅದೇನು ಇಲ್ಲ ಅಂತ ಅನ್ನೋದಿಲ್ಲ. ಅಲ್ಲಿಂದ ನೀರು ತರೋಕೆ ಯಾರು ಸಾಧ್ಯ? ಸದಾನಂದ ಗೌಡರು ಸೈನ್ ಹಾಕಿದ್ರು, ಯೋಗೇಶ್ವರರು ನಿಂತ್ಕೊಂಡ್ರು, ಪೈಪ್ಲೈನ್ ಮಾಡಿಸಿದ್ರು, ನೀರು ತಂದುಬಿಟ್ರು ಅಷ್ಟೇ.
ಅದು ಅವ್ರದ್ದೇ ಆದ ಸ್ವತಂತ್ರವಾದ ಹಕ್ಕು. ಸಾರ್ವತ್ರಿಕ ಚುನಾವಣೆ ಅಂದರೆ ಇದೊಂದು ಹಬ್ಬ ಆಯ್ತಾ. ಇದರಲ್ಲಿ ಯಾವುದೇ ವ್ಯಕ್ತಿ ಬಗ್ಗೆ ಹೇಳಿಕೆ ಇದು ಅವನು ದೂಷಣೆ ಮಾಡೋದಲ್ಲ, ಇದು ಮಾಡೋದಲ್ಲ. ಯಾವ ಒಳ್ಳೆ ವ್ಯಕ್ತಿ ಬೇಕು ಇರ್ತಾನೆ, ಅವನ್ನ ಚುನಾಯಿಸಬೇಕಾದ ನಮ್ಮ ಕರ್ತವ್ಯ.
ಹೌದು.
ನಾನೊಬ್ಬ ರೈತ. ರೈತ ಏನು ಮಾಡಬೇಕು? ಬೆಳಗ್ಗೆ ದುಡಿಲೇಬೇಕು.
ಹ್ಮ್.
ಅದೇ ಅನ್ನ ಕೊಡೋ ರಾತ ಅಂತ ಹೇಳಿ ಅವರೇ ಹೇಳ್ತಾರೆ ಅಲ್ವಾ.
ಹೌದು.
ಅದರಲ್ಲೇನು ಅತಿಶಯೋಕ್ತಿ ಆದಂಥ ಇದೇನೂ ಇಲ್ಲ. ಎಲ್ಲಿ ಇಲ್ಲೇನು ಅಂದರೆ ಯಾವ ಒಬ್ಬ ಒಳ್ಳೆ ವ್ಯಕ್ತಿ ಆಗಿರ್ತಾನೆ ಅವನು ಚುನಾವಣೆ ಗೆದ್ದು ಬರ್ತಾನೆ.
ಹ್ಮ್.
ಹಣ ಎಂಡ ಇದ್ಯಾವುದು ಕೆಲಸ ಮಾಡಲ್ಲ.
ಹೌದು.
ಜನ ಮೊದ್ಲು ಅನ್ಕೊತಿದ್ರು ದುಡ್ಡು ಕೊಟ್ಟರೆ ಗೆದ್ದುಬಿಡ್ತೀವಿ, ಯಾವ ಕಾರಣಕ್ಕೂ ಗೆಲ್ಲಲ್ಲ.
ಅಣ್ಣ, ನೀವು ಯಾವ ಕಡೆ ಬೆಂಬಲಿಸ್ತಿದ್ದೀರಾ?
ನಾವು ನಿಖಿಲ್ ಬೆಂಬಲಿಸ್ತಿದ್ರೆ
ಯಾಕೆ ಅಂತ ಕೇಳ್ಬೋದಾ?
ಯೂತ್ ಖಾನ್ ನಿಮಗೆ ಒಂದು ಇದನ್ನು ಕೊಟ್ಟರೆ ನನಗೆ 55 56 ವರ್ಷ ಆಯಿತು.
ಯೂತ್ ಕಾಂಗ್ರೆಸ್. ಹ್ಮ್.
ನನಗೆ ರಾಜ್ಯಭಾರ ಕೊಟ್ಟರೆ ನಾನು ನಡೆದಾಡೋದೇ ಕಷ್ಟ.
ಹ್ಮ್.
ಅದೇ ನಿಮಗೆ ಕೊಟ್ಟರೆ ಇಂಥ ಒಂದು ನಾಲ್ಕಾರು ಒಳ್ಳೆ ಪ್ರೋಗ್ರಾಮ್ ಮಾಡ್ತೀರಿ, ಜನರಿಗೆ ಒಂದು ಅದನ್ನು ತಿಳಿಸ್ತೀರಿ, ತಿಳಿ ಹೇಳ್ತೀರಿ, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಿದ್ರೆ ಒಳ್ಳೆ ಇದು ಅಂತ.
ಹ್ಮ್.
ಅಷ್ಟೇ ವಿನ ಇನ್ನೇನು ಇದರಲ್ಲಿ ಏನೂ ಇದಿಲ್ಲ.
ಹಂಗಾದ್ರೆ ಇವರು
ಯೋಗೇಶ್ವರ್ ಅವರು ಏನು ಮಾಡಿಲ್ಲ ಅಂತನಾ?
ಏನೂ ಮಾಡಿಲ್ಲ, ಬೆಂಬಲಿಸ್ಲಿಲ್ಲ ಅಂತ.
ಯೋಗೀಶ್ವರ್ ಮಾಡಿಲ್ಲ ಅಂತಲ್ಲ, ಅವರು ಜನಪ್ರತಿನಿಧಿಯಾಗಿ ಅವ್ರು ಮಾಡ್ಬೇಕಾದ್ರೆ ಅವ್ರ ಕೆಲಸ ಮಾಡಿದ್ದಾರೆ. ಈಗ ಇವ್ರನ್ನ ನಾವೇನು ಸೆಲೆಕ್ಟ್ ಮಾಡ್ತೀವಿ, ಇವ್ರು ಮಾಡ್ಬೇಕಾದ ಕರ್ತವ್ಯ ಇವ್ರು ಮಾಡಲೇಬೇಕು. ಜನ ಅವ್ರ ಕೆಲಸ ಮಾಡಿದ್ದಾರೆ. ಯಾಕೆ ದೇವೇಗೌಡರು ಅದನ್ನು ಬ್ಯಾರೇಜ್ ಕಟ್ಟಿಸಿದ್ರು, ಅದನ್ನು ಪೂರ್ವವಾಗಿ ಅದು ನೆನೆಸ್ಕೊಬೇಕು.
ಹ್ಮ್.
ಇಲ್ಲಿಗೆಲ್ಲ ನೀರು ಬಂತು ಅಂದರೆ ಮೂಲ ಕಾರಣರು ಅವರು.
ಹ್ಮ್.
ಇವತ್ತು ನೋಡಿ ಅಲ್ಲಿ ಮೇಕೆದಾಡ್ತೇನೆ ನೋಡಿ, ಏನೂ ಮಾಡೋಕ್ಕಾಯ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಇರೋಕ್ಕಾಯ್ತಾ ಇಲ್ಲ, ಬಾಡಿಗೆ ಕಟ್ಟೋಕೆ ಆಗೋಗಿದೆ, ನಮ್ಮ ಯೋಜನೆ ನಾವು ಕಟ್ಟೋಕ್ಕಾಯ್ತಾ ಇಲ್ಲ.
ಹ್ಮ್.
ಇನ್ನು ಬೇರೆ ಏನು ಮಾಡ್ಬೇಕು, ಅವು ಸಾಧ್ಯ ಇದೆ ಅದು ಅಲ್ವಾ?
ಹ್ಮ್.
ಯೋಚನೆ ಮಾಡಿ.
ಹ್ಮ್.
ಏಕೆಂದರೆ ಅರ್ಕಾವತಿ ನಮ್ಮ ಇದ್ರಲ್ಲಿ ಹರಿದೋಗುವಂಥ ನೀರನ್ನ ಇವ್ರು ತಡೆದು ನಿಲ್ಲಿಸ್ಕೊಂಡು ನಾನು ಗಂಡಸ್ನಾಗ ಮಾಡ್ತೀನಿ ಅಂತ ಹೇಳ್ತಾರಷ್ಟೇ, ಯಾಕೆ ಮಾಡೋಕ್ಕಾಯ್ತಾ ಇಲ್ಲ? ಅವತ್ತಿನ ಕಾಲದಲ್ಲಿ ಅವ್ರು ಕೆಲಸ ಮಾಡಲಿಲ್ಲ ಇದನ್ನು ಅಂದರೆ ನಮಗೆ ನೀರೇ ಇಲ್ಲ. ಇವತ್ತು ಹೇಳ್ಬೋದು, ಸಾವಿರಾರು ಜನ ಹೇಳ್ತಾರೆ ನಮ್ಗೆ ನೀರು ಕೊಟ್ಟ, ನಮಗೆ ನೀರು ಕೊಟ್ಟ. ನೋಡಿ ಸ್ವಾಮಿ, ಈಗ ಅವರು BJP ಸರ್ಕಾರಕ್ಕೆ ಬಂದರು, ನಮ್ಮ ಯೋಗೀಶ್ವರ್ ಅವರು.
ಹ್ಮ್.
ಆಗ ನಮ್ಮ ಸದಾನಂದ ಗೌಡರು ಇದ್ದರು. ಮುಖ್ಯವಾಗಿ ನಮ್ಮ ಇವ್ರು ನೆನೆಸ್ಕೊಬೇಕು, ಯಾರು ಉಲ್ವಾಡಿ ರಮೇಶ್ ಅವರ ಒಂದು ಶ್ರಮದ ಫಲ.
ಹ್ಮ್.
ಇವರೆಲ್ಲ ಒಂದು ಶ್ರಮ ಹಾಕವ್ರೆ. ಅವರು ಬೆಮ್ಮೆಲೆ ಆಗಿದ್ದರು, ಇಲ್ಲಿ ಪುಷ್ ಮಾಡೋಕೆ ಒಬ್ರಿಗೊಬ್ರು ಇದ್ರಷ್ಟೇ. ಇನ್ನೇನು ಬೇರೆ ಏನು ನಾನು ಸಾಧನೆ ಅಂತ ನನ್ನ ಹೇಳ್ಕೋಕ್ಕೂ ಬರೋದಿಲ್ಲ.
ಹ್ಮ್.
ಎಲ್ಲರೂ ಸಹಕಾರ, ಅವ್ರಿಗೆ ಸಹಕಾರ ಕೊಡಲಾಗಿ ಅವರು ಈ ಯೋಜನೆ ಮಾಡಿ ನೆರವೇರಿಸೋರು ಅಷ್ಟೇ. ಈಗ ಇವರು ಮಾಡ್ತಾ ಇದ್ದಾರಲ್ಲ, ಮುಂದುವರ್ಸ್ಕೊಂಡು ಹೋಗೋಲ್ಲ ಕುಮಾರಸ್ವಾಮಿ ಅವರು ಅಲ್ವಾ? ಅದರಲ್ಲಿ ಏನೋ ಇವರು ಗಿಮಿಕ್ಕು ಗಿಮಿಕ್ ಏನು ಗಿಮಿಕ್ ಮಾಡ್ತಾವ್ರೆ? ಯಾವ ಗಿಮಿಕ್ಕು ಇಲ್ಲ ಇದರಲ್ಲಿ.
ಹ್ಮ್.
ಅಷ್ಟೇ. ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರ ಏನಿರ್ತಾನೆ ಅವನದೇ ಆದ ಸ್ವಇಚ್ಛೆಯಿಂದ ಅವ್ನು ಓಟ್ ಹಾಕ್ತಾನೆ. ಯಾರು ಸೂಕ್ತವಾದ ವ್ಯಕ್ತಿಯನ್ನು ಅವ್ರು ಸೆಲೆಕ್ಟ್ ಮಾಡ್ತಾರೆ. ಇಷ್ಟೇ ನಾನು ನಿಮ್ಗೆ ಹೇಳ್ಕೊಳ್ಳೋದು ಇಷ್ಟಪಡೋದು.
ಇವಾಗ ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡ್ತಾರೆ ಅನ್ನೋದಾದ್ರೆ ಏನೇನು ಮಾಡ್ಬೋದು?
ಖಂಡಿತವಾಗ್ಲೂ ಮಾಡ್ತಾರೆ. ಯಾಕೆ?
ಇವಾಗ
ಅದು ಹಳೇದು ಅಣ್ಣ. ಅದಾದ್ಮೇಲೆ ಒಂದ್ಸತಿ ತಿರ್ಗಾ ಕಾಂಕ್ರೀಟ್ ಹಾಕೋದ್ರಲ್ಲ ಅಣ್ಣ, ಅಪ್ರೂವಲ್ ಆದ್ಮೇಲೆ ಕಣ ಕುಮಾರಣ್ಣ ಅವ್ರು ಮಾಡಿದ್ದು. ಏನು ಆಲಿಲ್ಲ ಕಣ್ ಬಾಣ, ಏನು ಆಲಿಲ್ಲ ಬಾಣ ಹೇಳಣ್ಣ.
ಸರ್, ಇವಾಗ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೀತಿದೆ. ಬರಾಬರಿ ಪೋಟಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಯೋಗೇಶ್ವರ್ ಅವರು ಬಿದ್ದಿದ್ದಾರೆ.
ಹೌದು ಅಣ್ಣ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ನೀವು ಯಾರಿಗೆ ಬೆಂಬಲಿಸ್ತೀರಾ?
ಸರ್, ನಾವು ನಿಖಿಲ್ ಕುಮಾರಸ್ವಾಮಿ ಬೆಂಬಲಿಸ್ತೀವಿ. ಏಂತಕ್ಕೆ ಅಂದರೆ ಅವ್ರ ತಂದೆಯವರು ಯಾರು ಮಾನ್ಯ HD Kumaraswamy ಅವರು ಮುಖ್ಯಮಂತ್ರಿ ಆದ ಅವಧಿಲಿ ನಮ್ಮ ತಾಲೂಕಿಗೆ, ಅದು ನಮ್ಮ ಗ್ರಾಮಕ್ಕೆ ಎಕ್ಸ್ಪೆಷಲಿ 900ರಿಂದ 950ರಿಂದ 1000 ಓಟಿವೆ. ನಮಗೆ ಕಡಿಮೆ ಅಂದರೆ 4.5 ಕೋಟಿ ಒಂದೇ ಪ್ರಾಜೆಕ್ಟಲ್ಲಿ ಕೆಲಸ ಕೊಟ್ಟವ್ರೆ. ಅದು ಯೋಗೇಶ್ವರು ನಮ್ಮ ಪಕ್ಕದೂರವರೇನೆ, 25 ವರ್ಷ ಶಾಸಕರಾಗಿದ್ದರು. ಅವತ್ತಿನಿಂದ ಮಾಡದೇ ಇರ್ತಕ್ಕಂಥ ಕೆಲಸನ ಬರೀ ಕುಮಾರಣ್ಣ 6 ತಿಂಗಳಲ್ಲಿ ಮಾಡವ್ರೆ. ನಮ್ಗೆ ಆ ಹೆಮ್ಮೆ ಇದೆ. ಹಂಗಾಗಿ ನಾವು ಕುಮಾರಣ್ಣ ಅವ್ರನ್ನ ಬೆಂಬಲಿಸ್ಕೊಂಡು ಅವ್ರ ಮಗನ ಹಿಂದ್ಗಡೆ ನಾವು ಇರ್ತೀವಿ ಅಣ್ಣ.
ಇವಾಗ ಯೋಗೇಶ್ವರ್ ಅವರು 25 ವರ್ಷದಿಂದ ಶಾಸಕರಾಗಿದ್ರು ಅವರೇನು ಮಾಡಿಲ್ಲ ಅಂತ ಇದ್ದೀರಾ?
ಮಾಡವ್ರೆ ಅಣ್ಣ. 25 ವರ್ಷಕ್ಕೆ ಅವ್ರದ್ದು ಹೆಸರಿರುವಂಥದ್ದು ಇದು ನೀರಾವರಿ ಒಂದು ಹೆಸರು ಹೇಳ್ತಾರೆ. ಈ ಮೂಲಭೂತ ಸೌಕರ್ಯಕ್ಕೆ ನೀರಾವರಿ ಒಂದೇ ಮೇಯ್ನ್ ಅಲ್ಲ, ರಸ್ತೆನೂ ಮೇಯ್ನ್ ಇರ್ತದೆ. ಅಲ್ಲಿಂದ ಬತ್ಲಿ ಚರಂಡಿಗಳು ಇವೆಲ್ಲ ಮನುಷ್ಯನಿಗೆ ಮೂಲಭೂತ ಸೌಕರ್ಯನೇ ಮುಖ್ಯ. ಆದರೆ ಅವತ್ತಿನ ಇದರಲ್ಲಿ ಅವರು 25 ವರ್ಷ ಶಾಸಕರಾಗಿದ್ದಂಥ ಅವಧಿಲಿ ನೀರಾವರಿ ಮಾಡವ್ರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಆದರೆ ಕುಮಾರಣ್ಣ ಬಂದಮೇಲೆ ನಮ್ಮ ತಾಲೂಕಲ್ಲಿ ಯಾವುದೇ ರಸ್ತೆಗಳಾಗಲಿ, ಚರಂಡಿಗಳಾಗಲಿ, ನೀರಾವರಿ ಆಗ್ಬೋದು, ಯಾವುದೇ ಥರದಂಥ ತೊಂದರೆ ಇಲ್ದಂಗೆ ನಮ್ಮ ತಾಲೂಕು ಸುಭದ್ರತೆಯಿಂದ ಐತೆ ಅಣ್ಣ. ಹಾಗಾಗಿ ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಬೆಂಬಲಿಸ್ತೀವಿ.
ಇವಾಗ ಆಲ್ರೆಡಿ ನಿಖಿಲ್ ಕುಮಾರಸ್ವಾಮಿ ಅವರು 2 ಸತಿ ಸತತವಾಗಿ ಸೋತಿದ್ದಾರೆ. ಇದು ಮೂರನೇ ಸತಿ ಗೆಲ್ತಾರೆ ಅಂತ ಅನ್ಸುತ್ತಾ?
ಇತಿಹಾಸ ಸೃಷ್ಟಿ ಆಯ್ತದೆ ಅಣ್ಣ ಚನ್ನಪಟ್ಟಣದಿಂದ. ಇನ್ನು ಇಲ್ಲಿಂದ ಇತಿಹಾಸ ಸೃಷ್ಟಿ ಆದಮೇಲೆ ಅವ್ರಿಗೆ ಸೋಲೇ ಇಲ್ಲ ಅಣ್ಣ. 2 ಬಾರಿ ಸೋತವ್ರೆ ಸತ್ಯ, ಅದು ಕುತಂತ್ರದಿಂದ ಸೋತಿರೋದಣ್ಣ. ಅವ್ರೇನು ಹಂಗೆ ಏನು ದಾರಿ ತಪ್ಪೇನು ಸೋಲಿಲ್ಲ, ಯಾವ ಕೂಪನು ಅದು ಇದು ಅಂತ ಸೋತವ್ರೆ. ಹಂಗಾಗಿ ಇಲ್ಲಿಂದ ಇತಿಹಾಸ ಸೃಷ್ಟಿ ಆದಮೇಲೆ ಅವ್ರಿಗೆ ಸೋಲಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ ಅಣ್ಣ.